ಅಮ್ಮನ ಬಳಿ ಹೇಳಿಕೊಳ್ಳಲಾಗದ ಯಾವ ಕೆಲಸವನ್ನು ಜೀವನದಲ್ಲಿ ಮಾಡಬೇಡಿ. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನನ್ನು ಒತ್ತಿ ವಿಡಿಯೋವನ್ನು ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಅದಕ್ಕೊಂದು ಲೈಕ್ ಒತ್ತಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಅಮ್ಮನ ಶ್ರಮವನ್ನು ಎಂದೂ ಕಡೆಗಣಿಸಬೇಡಿ. ಈ ಪ್ರಪಂಚದಲ್ಲಿ ಲಾಭದ ಲೆಕ್ಕಾಚಾರ ಹಾಕದೆ ಮಕ್ಕಳಿಗಾಗಿ ದುಡಿಯುವ ಏಕೈಕ ಜೀವ ಅಂದರೆ ಅಮ್ಮ ಮಾತ್ರ. ಅಮ್ಮನ ಬಳಲಿಕೆಯನ್ನು ಕೆಟ್ಟ ಪದಗಳಿಂದ ಮೂದಲಿಸಬೇಡಿ. ಒಬ್ಬ ತಾಯಿ ಎಂತಹ ಸಮಯದಲ್ಲೂ ಮಕ್ಕಳ ಹಸಿವಿನ ಬಗ್ಗೆಯೇ ಯೋಚಿಸುತ್ತಾ ಬಳಲುತ್ತಾಳೆಯೇ ವಿನಃ ತನ್ನ ದೈಹಿಕ ಬಳಲಿಕೆಯಿಂದಲ್ಲ. ಊಟದ ತುತ್ತನ್ನು ಬಾಯಿಗೆ ಇಡುವ ಮುನ್ನ ತಪ್ಪದೇ ಕೇಳಿ, ಅಮ್ಮ ನಿನ್ನ ಊಟ ಆಯ್ತಾ? ಈ ಮಾತಿನಿಂದಲೇ ಹೊಟ್ಟೆ ತುಂಬಿದ ಅನುಭವವನ್ನು ಪಡೆಯುತ್ತಾಳೆ ತಾಯಿ. ಇಷ್ಟಾದರೂ ಕಾಳಜಿ ಇರಲಿ. ಅಮ್ಮ ಯಾವುದಾದರೂ ಬುದ್ಧಿಮಾತು ಹೇಳಿದರೆ ಅದನ್ನು ತಿರುಗಿ ಅವಳಿಗೆ ಹೇಳುವುದಾಗಲಿ, ಅವಳ ಸಂದರ್ಭಗಳಲ್ಲಿ ಅವಳ ಮೇಲೆ ಪ್ರಯೋಗ ಮಾಡುವುದಾಗಲಿ ಮಾಡಬೇಡಿ. ಬದುಕಲು ಕಲಿಸುವವಳು ಅವಳು. ಅಮ್ಮ ಯಾರೊಂದಿಗಾದರೂ ನಗುತ್ತಾ ಮಾತಾಡಿದರೆ ಕೆಟ್ಟದಾಗಿ ಭಾವಿಸಬೇಡಿ. ಅದು ಅವಳ ವ್ಯಾವಹಾರಿಕ ಕೌಶಲವಿರಬಹುದು. ಕಾಮಾಲೆ ಕಣ್ಣಿನ ತತ್ವದ ಪ್ರಯೋಗ ಅಮ್ಮನ ಮೇಲೆ ಮಾಡಬೇಡಿ. ಅಮ್ಮ ಎಂದಿಗೂ ಮಕ್ಕಳ ಹಿತವನ್ನು ತೊರೆದು ತನ್ನ ಸ್ವಾರ್ಥ ಸಾಧನೆ ಮಾಡುವುದಿಲ್ಲ. ಅಮ್ಮ ನನಗೇನೂ ಮಾಡಿಲ್ಲ ಎಂದು ದೂರಬೇಡಿ. ಹಾಗೆ ಮಾಡಿದರೆ ನಿಮಗಿಂತ ಕೆಟ್ಟ ಮಕ್ಕಳು ಬೇರೆ ಇಲ್ಲ. ಈ ಜಗತ್ತಿನಲ್ಲಿ ತಾಯಿಗಿಂತ ಅಮೂಲ್ಯವಾದದ್ದು ಬೇರೊಂದಿಲ್ಲ. ತಾಯಿಯ ಬಡತನವನ್ನು ಹೀಗಳೆಯಬೇಡಿ. ಅದು ನಿಮಗೆ ಜೀವನದ ಪಾಠ ಕಲಿಸುತ್ತದೆ. ಅಮ್ಮನ ಚಿಕ್ಕ ಪುಟ್ಟ ಆಸೆಗಳನ್ನು ತಕ್ಷಣವೇ ಈಡೇರಿಸಲು ಕಲಿಯಿರಿ. ನಿಮಗೆ ಮನಸ್ಸಾದಾಗ ಅಲ್ಲ, ಏಕೆಂದರೆ ನಿಮಗೆ ಮನಸ್ಸಾಗುವುದು ಸ್ವಲ್ಪ ತಡವಾದರೂ ಅಂತಹ ಅವಕಾಶ ಪುನಃ ಸಿಗದೇ ಹೋದೀತು. ಎಂತಹ ಕಷ್ಟಕರವಾದ ಪರಿಸ್ಥಿತಿಯಲ್ಲಿ ಇದ್ದರೂ ತಾಯಿಯ ಬಳಿ ಮಾತನಾಡಲು ಸ್ವಲ್ಪ ಬಿಡುವು ಮಾಡಿಕೊಳ್ಳಿ. ಏಕೆಂದರೆ ನಿಮಗೆ ಬಿಡುವಾದಾಗ ಮಾತಾಡಲು ಅಮ್ಮನೇ ನಿಮ್ಮೊಂದಿಗೆ ಇಲ್ಲದಿರಬಹುದು. ನಿಮಗೆ ಸ್ವಲ್ಪ ಕಡಿಮೆಯಾದರೂ ಪರವಾಗಿಲ್ಲ, ವಯಸ್ಸಾದ ಅಮ್ಮನಿಗೆ ಮೊದಲು ಊಟ ಮತ್ತು ವಸತಿ ಕೊಡಿ. ನೀವು ಚಿಕ್ಕವರಿದ್ದಾಗ ಅಮ್ಮ ನಿಮಗೆ ಇದನ್ನೇ ಮಾಡಿರುತ್ತಾಳೆ.
ಕಾಯ ವಾಚ ಮನಸ ಅಮ್ಮನಿಗೆ ಪ್ರಾಮಾಣಿಕರಾಗಿರಿ, ಮುಕ್ತವಾಗಿರಿ. ಇಂದು ನೀವು ಏನಾಗಿದ್ದೀರೋ ಅದನ್ನು ಕೆತ್ತಿದ ಶಿಲ್ಪಿ ಅಮ್ಮ ಎಂಬುದನ್ನು ಮರೆಯಬೇಡಿ. ಮನದಾಳದ ನೋವನ್ನು ಅಮ್ಮನ ಮಡಿಲಲ್ಲಿ ತಲೆಯಿಟ್ಟು ಹೇಳಿಬಿಡಿ. ತಲೆಯನ್ನು ಮೃದುವಾಗಿ ನೇವರಿಸುವ ಅಮ್ಮನ ಸ್ಪರ್ಶದಿಂದ ನೋವೆಲ್ಲ ಕರಗೀತು. ನೆಪ ಹೇಳುತ್ತಾ ಅಮ್ಮನ ಸಾನ್ನಿಧ್ಯವನ್ನು ಕಳೆದುಕೊಳ್ಳಬೇಡಿ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಒತ್ತಿ. ನಮಸ್ಕಾರ.